ಇದ್ದೀನಿ. ಸರ್ ನಮಸ್ಕಾರ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡೋದಾದರೆ ಈ ಮಳೆ ನೀರು ಎಷ್ಟು ಪ್ರಮುಖ ಅಂತ ತಾವು ಹೇಳ್ತೀರಿ?
ನೀರು ಒಂದು ಸ್ವಾಭಾವಿಕ ಸಂಪನ್ಮೂಲ. ಇದು ನೈಸರ್ಗಿಕವಾಗಿ ನಮಗೆ ದೊರೆಯುತ್ತದೆ. ಆದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ತಿಲ್ಲ. ಅದು ಯಥೇಚ್ಛವಾಗಿ ನಮಗೆ ಸಿಗೋದ್ರಿಂದ ಅದು ನಮಗೆ ದೇವ್ರು ಕೊಟ್ಟ ವರ ಅಂತ ತಿಳ್ಕೊಂಡು ನಾವು ಅದನ್ನು ಯಾವ ರೀತಿ ಬೇಕಾದರೂ ಹೆಂಗೆ ಬೇಕಾದ್ರೂ ಆ ಥರ ಉಪಯೋಗಿಸ್ತಾ ಇದ್ದೀವಿ. ಉಪಯೋಗಿಸೋದು ಅಷ್ಟೇ ಅಲ್ಲ, ಅದನ್ನು ಕಲುಷಿತನಗೊಳಿಸ್ತಾ ಇದ್ದೀವಿ. ಕಲುಷಿತಗೊಳಿಸಿ ಅದನ್ನು ಉಪಯೋಗಿಸದ ಬರದ ರೀತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ.
ಎಲ್ಲೋ ಒಂದು ಕಡೆ ಮಳೆ ನೀರು ಉಚಿತವಾಗಿ ಸಿಗ್ತಾ ಇದೆ ಅಂತಕ್ಕಂಥ ಭಾವನೆ ಇದೆ ಬಹುಶಃ.
ಸಿಗ್ತಾ ಇದೆ. ಈಗ ನೋಡಿ, ಈಗ ಭೂಮಿಯ ಮೇಲೆ 70% ಭಾಗ ನೀರಿನಿಂದ ಆವರಿತವಾಗಿದೆ.
ಹೌದು,
ಇನ್ನು 30% ಭಾಗದಷ್ಟು ಮಾತ್ರ ನೀರಿಂದ ಆವೃತವಾಗಿದೆ.
ಭೂಮಿಯಿಂದ ಆವೃತವಾಗಿದೆ.
ಆಗುತ್ತೆ. ಅದರಲ್ಲಿ ಈ ಸಮುದ್ರದ ಉಪ್ಪು ನೀರು 97.2%ರಷ್ಟಿದೆ.
ಹಾಂ ಹಾಂ
ನಿಮಗೆ ನಮಗೆ ಉಪಯುಕ್ತ ಬರ್ತಕ್ಕಂಥದ್ದು 2.8% ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈ 2.8ರಲ್ಲಿ 2.15ರಷ್ಟು ಅದು ಹಿಮಗಡ್ಡೆಗಳಲ್ಲಿ ಭೂಮಿ ಮೇಲೆ ಸಿಗುತ್ತೆ.
ಹ್ಞೂ ಹ್ಞೂ ಘನೀಕೃತವಾದ ರೂಪದಲ್ಲಿ ಇದೆ, ಬರೋದಿಲ್ಲ.
ಅದು ಸಿಕ್ತು ಉಪಯೋಗಕ್ಕೆ ಬರ್ತಾ ಇಲ್ಲ. ನಮಗೆ ಸಿಗ್ತಕ್ಕಂಥದ್ದು ಸರೋವರಗಳಲ್ಲಿ, ಈಗ ಪಾಂಡ್ಗಳು, ಕೆರೆ ಇಂಥ ಪ್ರದೇಶದಲ್ಲಿ ಸಿಗ್ತಕ್ಕಂಥದ್ದು 0.05%.
ಹಾಂ ಹಾಂ
ಆಮೇಲೆ ಅಂತರ್ಜಲದಲ್ಲಿ ಸಿಗ್ತಕ್ಕಂಥದ್ದು 0.25 ನಮ್ಗೆ ಉಪಯೋಗಕ್ಕೆ ಬರ್ತಕ್ಕಂಥದ್ದು ಅತ್ಯಲ್ಪ ಪ್ರಮಾಣ.
ಹ್ಞೂ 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 ಅಲ್ಲೂ ಕೂಡ ಅತ್ಯಲ್ಪ ಪ್ರಮಾಣದ ನೀರು,
ಅಂದರೆ ನಾವು ಒಟ್ಟಾರೆಯಾಗಿ 0.3% ಮಾತ್ರ ನಮ್ಮ ಉಪಯೋಗಕ್ಕೆ ಬರ್ತಾ ಇದೆ.
ಅಂದರೆ ಭೂಮಿಯಲ್ಲಿರ್ತಕ್ಕಂಥ ಒಟ್ಟು ಜಲ ಏನು ಸಂಪನ್ಮೂಲಗಳನ್ನು ಒಂದು ಕಡೆ ಹಾಕಿದ್ರೆ ಅದರ ಒಂದಂಶನೂ ನಮಗೆ ಸಿಗ್ತಾ ಇಲ್ಲ.
ಇಲ್ಲ ಇಲ್ಲ, ಜಸ್ಟ್ 0.3% ಅಷ್ಟು ಮಾತ್ರ ನಮಗೆ ಉಪಯೋಗಕ್ಕೆ ಬರ್ತಕ್ಕಂಥದ್ದು.
ಹಾಂ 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 ಆ ಪ್ರಮಾಣದ ನೀರನ್ನು ನಾವು ಕೃಷಿಗೆ ಬಳಸ್ಕೊಳ್ಬೇಕಾಗಿದೆ, ಕೈಗಾರಿಕೆಗಳಿಗೆ ಬಳಸ್ಕೊಳ್ಬೇಕಾಗಿದೆ, ನಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಬಳಸ್ಕೊಳ್ಬೇಕಾಗಿದೆ.
ಹೌದು.
ಬಹಳ
ಹಾಗಾಗಿ ಅದನ್ನು ಆ ಒಂದು ಕಡಿಮೆ ಪ್ರಮಾಣದಲ್ಲಿರ್ತಕ್ಕಂಥದ್ದನ್ನೇ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕಾಯ್ತೆ
ಎಲ್ಲ ಒಂದು ಕಡೆ ನಾವು ಎಡವುತ್ತಾ ಇದ್ದೀವಿ.
ಎಡುತ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ನಾವು ಯಥೇಚ್ಛವಾಗಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಆಮೇಲೆ ನಮ್ಮ ರೈತ ಬಾಂಧವರು ಹೆಚ್ಚು ಹೆಚ್ಚು ಹೈ ವ್ಯಾಲ್ಯೂ ಕ್ರಾಪ್ ಬೆಳಿಬೇಕಂತಂದು ಹೆಚ್ಚು ಹೆಚ್ಚು ಬೋರ್ವೆಲ್ಗಳು ಕೊರೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಈಗ ಹೇಗಾಯ್ತು ಅಂತಂತಂದರೆ ಭೂಮಿಯ ಕೆಳಭಾಗದಿಂದ ಬೋರ್ವೆಲ್ಗಳು ನೀರಿನ ಅಂಶವನ್ನು ಎಳಿತವೆ, ಸಾಯಿಲಲ್ಲಿ ಮಣ್ಣಲ್ಲಿ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಮಣ್ಣಿನಲ್ಲಿರ್ತಕ್ಕಂಥ ಎಷ್ಟೋ ನೀರಿನ ಅಂಶ, ಉಷ್ಣಾಂಶ ಜಾಸ್ತಿಯಾಗಿ ಹವಾಮಾನದ ವೈಪರೀತ್ಯದಿಂದ ಬದಲಾವಣೆಯಾಗಿ ಹೆಚ್ಚು ನೀರು ಆವಿಯಾಗ್ತದೆ.
ಹ್ಞೂ ಹ್ಞೂ
ಅಂದರೆ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಉಳಿತಾ ಇಲ್ಲ.
ಹ್ಞೂ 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 ಹ್ಞೂ
ಹಿಂದೆ ನಾವು ಚಿಕ್ಕ ಹುಡುಗರಿದ್ದಾಗ ಒಂದು ಸರಿ ಮಳೆ ಬಂತು ಅಂತ ಬಿತ್ತನೆ ಕಾಲದಲ್ಲಿ ಒಂದು ತಮ್ಮ ತಂದೆಯವರು ಒಂದು ವಾರಗಟ್ಟಲೆ ಬಿತ್ತನೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹೌದು ಹೌದು.
ಇವತ್ತು ಮಳೆ ಬಂದು ನಿಂತ ಚೆನ್ನಾಗಿ ಹದವಾಗ ಮಳೆ ಬಂದು 2-3 ದಿವಸದಲ್ಲಿ ತೇವಾಂಶನೇ ಇರೋದಿಲ್ಲ, ಒಣಗೋಗ್ತಾಯಿದೆ.
ಹ್ಞೂ ಎಲ್ಲ ಒಣಗೋಗ್ತಾ ಇದೆ.
ಯಾಕೆ ಇದಕ್ಕೆಲ್ಲ ಕಾರಣ ಏನಂತಂದರೆ ಹೆಚ್ಚು ಅಂದರೆ ಉಷ್ಣಾಂಶ ಜಾಸ್ತಿ ಆಗಿರ್ತಕ್ಕಂಥದ್ದು, ಹೆಚ್ಚು ಹೆಚ್ಚು ನೀರು ಆವಿಯಾಗ್ತಾಯಿದೆ, ಕೆಳಗದ ಬೋರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದ್ದಾವೆ.
ಒಂದು ರೀತಿ ಮಣ್ಣಿನ ನಿರ್ವಹಣೆಯೂ ಕೂಡ ನಾವು ಸರಿಯಾಗಿ ಮಾಡ್ತಾ ಇಲ್ಲ ಬಹುಶಃ.
ಹೌದು ಹೌದು, ಮಣ್ಣಿನ ನಿರ್ವಹಣೆ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ಕಾರಣಗಳಿಂದ ನಮಗೆ
ಈ ಮಳೆ ನೀರು ಕೊಯ್ಲು ಮಾಡೋದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ.
ಭಾಳ ಇವಾಗಿನ ಮುಂದಿನ ದಾರಿ ಮಳೆ ನೀರು ಕೊಯ್ಲೆ. ಅದನ್ನು ಮಳೆ ನೀರು ಕೊಯ್ಲನ್ನು ಸರಿಯಾದ ರೀತಿಯಲ್ಲಿ ನಾವು ಸದ್ಬಳಕೆ ಮಾಡ್ಕೋಬೇಕು.
ಅದರಲ್ಲಿ ಈ ಮಳೆ ಆಶ್ರಿತ ಪ್ರದೇಶಗಳು.